Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಅಂದರೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲ ಒಂದು ಅಡಿಕೆ ತೋಟಕ್ಕೆ ಬಂದವನೆ. ನಿಮಗೆ ಸಂಪೂರ್ಣ ಇದ್ರ ಬಗ್ಗೆ ಅಲ್ಲೇ ನಾನು ಯಾವ ರೀತಿ ಫಸ್ಟ್ನೇ ಒಂಬಳೆ ಬಿಡ್ತದೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದೆ. ಈಗ ನಾನು ನಿಮಗೆ ಯಾವ ರೀತಿ ಬಂದೈತೆ ಒಂಬಳೆ ಅಂತ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನು ನೋಡಿ ಅಂತ ಪ್ರಾರಂಭ ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಫಸ್ಟ್ನೇ ಫಲಕ್ಕೆ ಯಾವ ರೀತಿ ಫಲ ಬಿಟ್ಟೈತಿ ಅಂತ ಇಲ್ಲಿ ಈ ತೋಟದಲ್ಲಿ. ಆಮೇಲೆ ನೋಡ್ಬೋದು ಈ ಭೂಮಿ ಅದೇ ಒಂದಪ್ಪೇನೋ ಉತ್ತಿದ್ರು. ಅದು ಬಿಟ್ಟರೆ ಇದು ನೋಡಿ ರೀತಿ ಏನೇನು ಸಿಗ್ತದೆ, ಕಡ್ಡಿ ಕಸ, ಆಮೇಲೆ ಅಲ್ಲಿ ಕೊಡಕೆಲಿ ಗಂಧ ಆಗಿರ್ಬೋದು, ತೊಪ್ಪೆ ಆಗಿರ್ಬೋದು ಇಲ್ಲೇ ಬಿಟ್ಟಿದ್ರು. ಈಗ ಹೊಸಿ ಕೆಳಗೆ ಬಿಟ್ಟವ್ರೆ. ಅತಿಯಾಗೂ ಬಿಡಬಾರ್ದು, ಸಿಂಪಲಾಗಿ ಬಿಡಬೇಕು ಗಂಧ ಸೊಪ್ಪೆನೂ, ಯಾಕೆಂದರೆ ಜಾಸ್ತಿ ಖಾರ ಆಗಿ ಇದಾಗ್ಬಿಡ್ತವೆ. ಅದರಿಂದ ನೋಡ್ತಾ ಇರ್ಬೋದು ಯಾವ ರೀತಿ ಫಲ ಕಚ್ಚೈತೆ ಅಂತ. ಕೆಳಗಡೆನೂ ತೋರಿಸ್ತೀನಿ ಒಂಬಳೆ, ನಾನು ಅಲ್ಲಿ ತೋರಿಸ್ತೀನಿ ಅಂದಿದ್ದೆ. ಅಲ್ಲಿ ಯಾವ ರೀತಿ ಬಂದಿವೆ, ಇಲ್ಲಿ ಯಾವ ರೀತಿ ಬಂದಿವೆ ಅಂತ ನೋಡಿ. ಇವೆಲ್ಲ ಫಸ್ಟ್ನೇ ಫಲ, ಅದು ಮಾತ್ರ ಸೆಕೆಂಡ್ನೇ ಫಲ. ಅದು ಫಸ್ಟ್ನೇ ಫಲ ಅಲ್ಲ, ಅಲ್ಲೇ ಎರಡನೇ ದಪ್ಪ ಬಿಟ್ಟಿರೋದು, ಇದು ಫಸ್ಟ್ನೇ ಫಲ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಿಟ್ಟೈತೆ ಅಂತ ಫಲಗಳ. ನೋಡಿ ಇಲ್ಲಿ ಸೊಸ್ಗಳೈತೆ, ಈಗಲೂ ಸೊಸೆಗಳು ಇವು ಚೆನ್ನಾಗಿ ಬಂದೈತೆ. ನೋಡ್ತಾ ಇರ್ಬೋದು ಇಲ್ಲೂ ಗಂಧ ತೊಪ್ಪೆ ಗದೆ ಎಲ್ಲ ಬಿಟ್ಟವ್ರೆ. ನೋಡಿ ಗಂಧ ನಾವು ಯಾವ ರೀತಿ ಸೀಮೆ ಗೊಬ್ಬರ ಆಗಿರ್ಬೋದು ಏನೂ ಹಾಕಿಲ್ಲ, ಬರೀ ತೊಪ್ಪೆ ಆಗಿರ್ಬೋದು, ಗಂಧ ಆಗಿರ್ಬೋದು, ನೀರು, ಆಮೇಲೆ ಎಲ್ಲೋ ಒಂದು ವರ್ಷಕ್ಕೊಂದಪ್ಪ ಮಾತ್ರ ಊತಿರೋದು ಅಂತಲೇ ಹೇಳ್ಬೋದು. ನೋಡಿ ನಾವು ಉಳುಮೆ ಮಾಡಿ ತಿಂಗಳ ತಿಂಗಳ ಇದು ಮಾಡಿದ್ರು ಯಾವ ರೀತಿ ಫಲ ಬರ್ತವೆ ಅಂತಲೂ ತೋರಿಸ್ತೀನಿ ನಿಮಗೆ. ಈಗ ನೋಡಿ ಈ ರೀತಿಯೂ ಎಷ್ಟು ಯಾವ ರೀತಿ ಎಷ್ಟು ಚೆನ್ನಾಗಿ ನೀರು ಕೊಟ್ಟು ಎಲ್ಲ ಫಲಗಳು ಯಾವ ರೀತಿ ಬಂದೈತೆ ಅಂತ ನೋಡ್ತಾ ಇರ್ಬೋದು ನೀವು. ಫಸ್ಟ್ನೇ ಫಲದಲ್ಲಿ ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಬಿಡುತ್ತೆ. ಬನ್ನಿ ಫ್ರೆಂಡ್ಸ್, ಕೆಳಗಡೆ ಯಾವ ರೀತಿ ಬಂದೈತೆ ಅಂದರೆ ಇದು ಜಾಸ್ತಿ ಉತ್ತಿ ಗಿತ್ತಿ ಮಾಡಿಲ್ಲ, ಅಲ್ಲಿ ತಿಂಗಳ ತಿಂಗಳು ಉತ್ತು ಉಳ್ತಾ ಇರ್ತಾರೆ ಯಾವ ರೀತಿ ಬಂದೈತೆ. ಆಮೇಲೆ ನೋಡಿ ಇವು ಜಾಸ್ತಿ ಗ್ಯಾಪು ಐತೆ ನೆಟ್ಟಿ, ಯಾವುದೇ ತೆಂಗು ಮರ ಆಗಿರ್ಬೋದು ಏನೂ ಇಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಏನೂ ಇಲ್ಲ. ಇಲ್ಲೊಂದು ಎರಡು ಸಲ ಒಂದು ಮೂರು ಸಲ ಐತೆ ಅಷ್ಟೇ. ಅದೇ ಅಲ್ಲಿ ಯಾವ ರೀತಿ ಜಮೀನಲ್ಲಿ ಉತ್ತಿ ಪತ್ತಿ ಮಾಡೋದು ಯಾವ ರೀತಿ ಐತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇರೋದು ಫ್ರೆಂಡ್ಸ್, ಇಲ್ಲಿ ಉಳುಮೆ ಮಾಡೋ ಜಾಗಕ್ಕೆ ಬಂದವಿ. ಅಂದರೆ ಇಲ್ಲಿ ಒಂದು 2 ತಿಂಗಳು 3 ತಿಂಗಳಿಗೆ ಎಲ್ಲ ಕಳೆ ಬಂದಾಗ ಉಳಿಸ್ಕೊಂಡು ಇದು ಮಾಡ್ತಾರೆ. ನೋಡಿ ಈಗ ಆಲೇ ಉಳ್ಸೋರೆ ಒಂದು ಟ್ರಿಪ್ಪು. ನೋಡ್ತಾ ಇರೋದು ಇಲ್ಲಿ ಯಾವ ರೀತಿ ಒಂಬಳೆ ಬಂದೈತೆ ಮತ್ತು ಯಾವ ರೀತಿ ಇದಾಗೈತೆ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಒಂಬಳೆ ಎಲ್ಲ ಒಣಗಿ ಹೋಗೈತೆ. ನೋಡ್ತಾ ಇರ್ಬೋದು ಇಲ್ಲಿ ಅಲ್ಲೊಂದು ಒಂಬಳೆ ಐತೆ ನೋಡಿ, ಇಲ್ಲಿ ಒಂಬಳೆ ಒಣಗೋಗಿರೋದು ಅಲ್ಲಿ ಹೋಗ್ಬಿಟ್ಟೈತೆ. ನೋಡ್ತಾ ಇರ್ಬೋದು ನೀವು. ಆಮೇಲೆ ಏನಕ್ಕಪ್ಪ ಅಂದರೆ ಇಲ್ಲಿ ತೆಂಗಿನ ಮರನೂ ಐತೆ, ಅದೊಂದು ಡಿಫಾಲ್ಟು. ನಾನು ಏನಪ್ಪ ಹೇಳೋದು ಅಂದರೆ, ಇಲ್ಲ ತೆಂಗಿನ ಮರ ಮಾಡಿ, ಇಲ್ಲ ಅಡಿಕೆ ಮರ ಮಾಡಿ, ಆ ರೀತಿ ಮಾಡಿದ್ರೆ ಒಳ್ಳೆ ಅನುಕೂಲ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಒಂದು ಸ್ವಲ್ಪ ದೂರ ದೂರ ನೆಡಿ, ಇದೊಂದು ಸ್ವಲ್ಪ ದೂರನೇ ಐತೆ, ಏನು ಅಷ್ಟೊಂದು ಹತ್ರ ಇಲ್ಲ. ಬೇರೆ ಬೆಳವಣಿಗೆ ನೋಡಿ ಈ ಮರದಲ್ಲಿ ಚೆನ್ನಾಗಿ ಬಂದೈತೆ, ಇದೊಂದು ಮರದಲ್ಲಿ ಈ ಎರಡು ಗದ್ದೆಲಿ ಅಲ್ಲೊಂದು ಮರ ಇದೊಂದು ಮರ ಚೆನ್ನಾಗಿ ಕಚ್ಚೈತೆ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಫೇಲ್ ಅಂದರೆ ಫಸ್ಟ್ನೇ ಫಲನೇ ಹೇಳೋಕ್ಕಾಗಲ್ಲ. ಮತ್ತು ನಾನು ಅಪ್ಡೇಟ್ ಮಾಡ್ತೀನಿ ಅಂದಿದ್ದೆ, ಫಸ್ಟ್ನೇ ಫಲ ಯಾವ ರೀತಿ ಬಂದೈತೆ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಈ ರೀತಿ ಎಲ್ಲ ಒಣಗೋಗುತ್ತೆ ನೋಡಿ. ಇಲ್ಲ ಫಲ ಒಂಬಳೆ ಬಿಟ್ಟೈತೆ, ಆದರೆ ಫಲ ಕಚ್ಚಿಲ್ಲ, ಎಲ್ಲ ಉದುರೋಗೈತೆ. ನೋಡ್ತಾ ಇರ್ಬೋದು. ಅಲ್ಲಿ ನೋಡಿದ್ಕು ಇಲ್ಲಿ ನೋಡಿದ್ಕು ಏನಪ್ಪ ಅಂದರೆ ನಾವು ಇದು ಮತ್ತು ಅದು ಒಂದೇ ದಪ್ಪ ನೆಟ್ಟಿದ್ದು ಸೊಸಿ ನೋಡಿ. ಇಲ್ಲಿ ಯಾವ ರೀತಿ ಬಂದೈತೆ, ಅಲ್ಲಿ ಯಾವ ರೀತಿ ಬಂದೈತೆ, ಅಲ್ಲೇ ಈ ರೀತಿ ಬೆಳವಣಿಗೆ ಬಂದೈತೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಎಲ್ಲ ಒಂಬಳೆ ಆ ರೀತಿ ಬುಟ್ಟೆ ಒಂಬಳೆ ಬಿಟ್ಟೈತೆ, ಎಲ್ಲ ಒಣಗೋಗೈತೆ. ನೋಡ್ತಾ ಇರ್ಬೋದು ನೀವು. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಒಣಗೋಗೈತೆ. ಫಸ್ಟ್ನೇ ಫಲ ಕಾಮನು ಈ ರೀತಿ ಒಣಗೋಗುತ್ತೆ. ಆದರೆ ನಾವು ಬೆಳೆದಂಗೂ ಇರ್ತದೆ. ಒಳ್ಳೆ ಇದಾಗಿ ಹಸಿಂಗ್ ಗೊಬ್ಬರ ಆಗಿರ್ಬೋದು, ಗಂಧ ಈ ರೀತಿ ಎಲ್ಲ ಕೊಟ್ಟಾಗ ಚೆನ್ನಾಗಿ ಫಲ ಮರನೂ ಗ್ರೋತ್ ಬರುತ್ತೆ ಮತ್ತು ಫಲನೂ ಬಿಡುತ್ತೆ ಅಂತ ಹೇಳ್ಬೋದು. ನೋಡಿ ಇಲ್ಲೆಲ್ಲ ಒಂಬಳೆ ಎಷ್ಟು ಒಣಗೋಗೈತೆ, ಒಂದೊಂದು ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ನೋಡಿ ಇದು ಎಷ್ಟು ಒಂಬಳೆ ಐತೆ ಅಂದರೆ 1 2 2 3 4 5 6 ಒಂಬಳೆ ಐತೆ ನೋಡಿ ಫಸ್ಟ್ನೇ ಫಲದಲ್ಲಿ. ಇದು ನೋಡಿ, ಇದು ಚೆನ್ನಾಗೈತೆ. ಈ ರೀತಿ ಒಂದೊಂದು ಚೆನ್ನಾಗಿ ಬಿಡುತ್ತೆ ಸ್ಟಾರ್ಟಿಂಗು. ಒಂದೊಂದು ಒಂಬಳೆ ಈ ರೀತಿ ಒಣಗೋಗುತ್ತೆ. ಇಲ್ಲೆಲ್ಲ ಸ್ಟಾರ್ಟಿಂಗ್ ಕಾಮನು. ನೋಡೋದು ಸೆಕೆಂಡ್ನೇ ಫಲನೂ ನಿಮಗೆ ಅಪ್ಡೇಟ್ ಕೊಡ್ತೀನಿ ಫ್ರೆಂಡ್ಸ್, ಯಾವ ರೀತಿ ಐತವೆ ಅಂತ ನೋಡ್ತಾ ಇರೋದು. ಆಮೇಲೆ ಇವರು ನಾನು ಹೇಳಿದೆ ಯಾವ ರೀತಿ ಗೊಬ್ಬರ ಹಾಕ್ತಾರೆ ಅಂತಲೂ ತೋರಿಸ್ತೀನಿ ಅಂತ. ನೋಡಿ ಈ ಅಡಿಕೆ ಸೋಗಾಗಿರ್ಬೋದು, ಇವೆಲ್ಲನೂ ಈ ರೀತಿ ಬಿದ್ದಾಗ ಕತ್ತರಿಸಾಕ್ಬಿಡ್ಬೇಕು. ಅವೇ ಎಷ್ಟೋ ಗೊಬ್ಬರ ಇದು ಮಾಡುತ್ತೆ. ಆಮೇಲೆ ಸೆತೆ ಬಂದಾಗ ಏನಪ್ಪ ಅಂದರೆ ಒಂದು ಏನು ವರ್ಷಕ್ಕಲ್ಲ, ಒಂದು 6-6 ತಿಂಗ್ಳಿಗೆ ಸೆತೆ ಬರುತ್ತೆ, ಒಂದಿಷ್ಟು ಮಟ ಆದರೂ ಬರುತ್ತೆ. ಆಗ ನೀವು ಒಂದು ಸ್ವಲ್ಪ ಲೋಟ್ರಿ ಮಾಡಿಸ್ಬಿಟ್ರೆ ಅದು ಗೊಬ್ಬರ ಆಗುತ್ತೆ ಅಂತ ಹೇಳ್ತೀನಿ. ನಾನು ಲೋಟ್ರಿನೇ ಹೊಡ್ಸ್ಬಾರ್ದು ಅಂತ ಏನಿಲ್ಲ, ನಾವು ಜಾಸ್ತಿ ಹೊಡ್ಸ್ಬೇಕು, ಜಾಸ್ತಿ ಹೊಡ್ಸ್ಬಾರ್ದು. ಏನಕ್ಕಪ್ಪ ಅಂದರೆ ಈಗ ಬೇರು ಗೀರೆಲ್ಲನೂ ಮರದ ನೀರು ಕಿತ್ತಾಕ್ಬಿಡುತ್ತೆ. ಅದರಿಂದ ನಾವು ಜಾಸ್ತಿ ಹೊಡ್ಸ್ಬಾರ್ದು ಅಂತ ಹೇಳ್ತೀನಿ. ಎಲ್ಲ ಸೊಸ್ಗಳು ಈಗ ನೋಡಿ ಇಲ್ಲಿ ಒಕ್ಕಡೆಯಿಂದ ಈ ರೀತಿ ಗೊಬ್ಬರ ಹಾಕ್ಬೇಕು. ನೋಡಿ ಒಂದೊಂದು ಮರಕ್ಕೆ ಒಂದೊಂದು ತಿಪ್ಪೆ, ಒಂದೊಂದು ಮರಕ್ಕೆ ಒಂದೊಂದು ಮಂಕ್ರಿ ತಿಪ್ಪೆ ಗೊಬ್ಬರ ಹಾಕೋರೆ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಹಾಕೋರೆ ಅಂತ. ನೋಡಿ ಈ ರೀತಿ ಹಾಕಿ ಕ್ಲೀನಾಗಿ ನೀರು ಕೊಟ್ಟಾಗ ಸಸಿಗಳು ಚೆನ್ನಾಗಿ ಬರುತ್ತೆ, ಫಲನೂ ಚೆನ್ನಾಗಿ ಬಿಡುತ್ತೆ ಅಂತ ಹೇಳ್ಬೋದು. ಆಮೇಲೆ ನೋಡಿ ಈ ರೀತಿ ಗೊಬ್ಬರ ಹಾಕಿ ಒಂದು ಸ್ವಲ್ಪ ಜೀವಾಮೃತ ತಯಾರು ಮಾಡು, ಜೀವಾಮೃತ ಹಾಕ್ತಿ. ಆಮೇಲೆ ಈ ರೀತಿ ಸತ್ತೆ ಬಂದಿದ್ದು ಒಂದು 6 ತಿಂಗ್ಳಿಗೆ ಒಂದಪ್ಪ ಲೋಟ್ರಿ ಹೊಡ್ಸಿದ್ರೆ ಫಲನೂ ಚೆನ್ನಾಗಿ ಒಳ್ಳೆ ಭೂಮಿನೂ ಫಲವತ್ತಾಗಿರುತ್ತೆ. ಮತ್ತು ಇನ್ನೊಬ್ರು ಏನೇನೋ ಒಂದೊಂದು ಇನ್ನೊಂದು ಡಿಫಾಲ್ಟ್ ಏನಪ್ಪ ಅಂದರೆ ಅಡಿಕೆ ಗಿಡಕ್ಕೆ ಈ ಅಡಿಕೆ ಗಿಡದ ಪಕ್ಕಕ್ಕೆ ಬಿಟ್ಟು ಈ ಬ್ಯಾರೆದಕ್ಕೆ ಈ ಕಳೆಗೆಲ್ಲ ಔಷಧಿ ಹಿಡ್ಬಿಡೋದ, ಕ್ಲೀನ್ ಆಯ್ತದೆ ಅಂತ ಮಾಡ್ತಾರೆ. ಅದು ಎಷ್ಟು ಇದು ಅಂದರೆ ಏನಕ್ಕಪ್ಪ ಅಂದರೆ ನೀವು ಔಷಧಿ ಹೊಡೆದಾಗ ಅಲ್ಲಿ ಹುಳಗಳು, ಎರೆಹುಳ ಆಗಿರ್ಬೋದು. ಈಗ ನಾವು ಈಗ ಗೊಬ್ಬರ ಈ ರೀತಿ ಗೊಬ್ಬರ ಹಾಕಿದಾಗ ಅದಕ್ಕೆ ಎರೆಹುಳ ಎಲ್ಲ ಬಿದ್ದಿರುತ್ತೆ. ಒಳ್ಳೆ ಎಲ್ಲನೂ ಗೊಬ್ಬರ ಮಾಡಿ ಚೆನ್ನಾಗಿ ಫಲವತ್ತಾಗಿ ಮಣ್ಣಿರುತ್ತೆ. ನೀವು ಅದೇ ಈ ರೀತಿ ಔಷಧಿ ಹೊಡೆದಾಗೆ ಆ ಜೀವ ಎಲ್ಲ ಸತ್ತೋಗುತ್ತೆ. ಮತ್ತು ಬೇರ್ಗೆಲ್ಲ ತೊಂದರೆಯಾಗಿ ಹೊಂಬಾಳೆ ಎಲ್ಲ ಒಣಗೋಗಿ ಹಳ್ಳೆಲ್ಲ ಉದುರಿ ಇದಾಗ್ಬಿಡುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕಳೆ ಔಷಧಿ ಅಂತೂ ಹೊಡಿಬೇಡಿ ಅಂತ ಹೇಳ್ತೀನಿ. ಬೇಕಾದ್ರೆ ನೀವು ಒಂದು ಪಕ್ಷ ಉಳಿಸ್ಬಿಟ್ರು ಸಿಕ್ಕಿಲ್ಲ, ಕಳೆ ಔಷಧಿ ಅಂತ ಯಾವುದೇ ಕಾರಣಕ್ಕೂ ಈ ರೀತಿ ಅಡಿಕೆ ಗಿಡದೊಳಗೆ ಹೊಡೆಯೋಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ನಿಮ್ಗೆ ಆದರೆ 6 ತಿಂಗ್ಳಿಗೊಂದಪ್ಪ ಉಳಿಸ್ಕೊಳ್ಳಿ, ಇಲ್ಲ ಒಂದು ವರ್ಷಕ್ಕೆ ಉಳ್ಸಿದ್ರು ಏನೂ ಪರವಾಗಿಲ್ಲ. ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಥರ ಬಂದಿದ್ದು ಅಲ್ಲಲ್ಲೇ ಕತ್ತರಿಸ್ಬಿಟ್ರೆ, ಇಲ್ಲ ದನ ಕರಿಗೆ ಹುಲ್ಲು ಕುಯ್ಕೊಂಡ್ರೆ ಆಯ್ತದೆ. ಈ ರೀತಿ ಗೊಬ್ಬರ ಹಾಕಿ ಎಲ್ಲ ಇದು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.